ಕನ್ನಡದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರೋ ಬಿಗ್ ಬಾಸ್ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಲು ಈಗ ಯಾರು ಬರ್ತಾರೆ ಯಾರು ಬರಲ್ಲ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಬಟ್ ಆದರೆ ಈಗ ಏನು ನಡ್ತಿದೆ ಹಳೆ ಬಿಗ್ ಬಾಸ್ ಸೀಸನ್ಗಳಲ್ಲೆಲ್ಲ ಇಲ್ಲಿ ಕೆಲವೊಬ್ಬರಿಗೆ ಅವಮಾನ ಕೂಡ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿ ನಡೆದಿರುತ್ತಾ ಅಂತ ಕೆಲವೊಬ್ರು ಹೇಳ್ಬೋದು, ಮತ್ತೆ ಹುಟ್ಟಿಸ್ಕೊಂಡು ಕೂಡ ಹೇಳ್ತಾ ಇರ್ಬೋದು ಅಂತ ಕೆಲವೊಬ್ರು ಮಾತಾಡ್ಬೋದು. ಆದರೆ ಇಲ್ಲಿ ಬಿಗ್ ಬಾಸ್ ಶೋಗೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿದ್ರಂತೆ. ಆದರೆ ಇಲ್ಲಿ ಆ ನಂತರ ಇಲ್ಲಿ darshan ಅಭಿಮಾನಿ ಆ ಒಬ್ಬ ವ್ಯಕ್ತಿ ಅಂತ ಗೊತ್ತಾಗಿದ ತಕ್ಷಣನೇ ಇಲ್ಲಿ ನೀವು ರಿಜೆಕ್ಟ್ ಅಂತ ಹೇಳಿಬಿಟ್ಟು ಅವ್ರನ್ನ ರಿಜೆಕ್ಟ್ ಕೂಡ ಮಾಡಿದಾರಂತೆ. ಅಂದರೆ ಇಲ್ಲಿ dboss ಅಭಿಮಾನಿ ಆಗಿದ್ರೆ ಈ ಶೋ ಒಳಗಡೆ ಹೋಗಂಗಿಲ್ವಾ? ಅಂದರೆ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ darshan ಅಭಿಮಾನಿಗಳಿಗೆ ಇಲ್ಲಿ ಅವಕಾಶ ಇಲ್ವಾ? ಅಥವಾ darshan ಅಭಿಮಾನಿ ಆಗಿದ್ರೆ ಬಿಗ್ ಬಾಸ್ ಶೋನ ಗೆಲ್ಲಕ್ಕಾಗಲ್ವಾ? ನಟ darshan ಅವರ ಅಭಿಮಾನಿ ಅಂತ ಬಿಗ್ ಬಾಸ್ ಅಲ್ಲಿ ಗೊತ್ತಾಗಿದ ತಕ್ಷಣ, ನನ್ನ ಫೋಟೋ ನೋಡಿದ ತಕ್ಷಣನೇ ಇಲ್ಲಿ ಅವ್ರನ್ನ ನನ್ನ ರಿಜೆಕ್ಟ್ ಮಾಡಿಬಿಟ್ರು ಅಂತಂದ್ಬಿಟ್ಟು ಇಲ್ಲಿ ಜಿಮ್ ಟ್ರೈನರ್ ಆಗಿರೋ ಅಂಜನ್ ದೀಪು ಅವರು ಹೇಳಿದ್ದಾರೆ. ಒಂದು ಸಂದರ್ಶನ ಕೊಡ್ಬೇಕಾದ್ರೆ ಸಂದರ್ಶನವೊಂದರಲ್ಲಿ ಡೈರೆಕ್ಟ್ ಆಗಿ ಅವರೇ ಮಾತಾಡಿದ್ದಾರೆ. ಬಿಗ್ ಬಾಸ್ ಇಂದ ನನಗೆ ನೇರವಾಗಿ ಆಫರ್ ಬಂದಿಲ್ಲ, ತುಂಬಾ ಜನ ನನಗೆ ಬಿಗ್ ಬಾಸ್ನವರೇ ಸಂಪರ್ಕದಲ್ಲಿದ್ದಾರೆ, ನಾನು ನಿನ್ನ ವಿವರ ಕಳಿಸ್ತೀನಿ ಅಂತ ಹೇಳಿದರು. ನಾನು ಸರಿ ಅಂತ ಅಂದ್ಬಿಟ್ಟು ಹೇಳಿದೆ. ಅವರು ಕೂಡ ವಾಟ್ಸಪ್ನಲ್ಲಿ ಕಳಿಸಿದ್ರು. ಆದರೆ ನನ್ನ ಫೋಟೋ ನೋಡ್ತಿದ್ದಂಗೆ ರಿಜೆಕ್ಟ್ ಮಾಡಿದ್ರು. ಯಾಕಂದರೆ ಅಲ್ಲಿ ಫ್ಯಾನ್ಸ್ ವಾರ್ ವಿಷಯ ಆಗಿತ್ತು. ಇನ್ನಿಲ್ಲಿ ಅಂಜನ್ ದೀಪು ಫೋಟೋ ನೋಡ್ತಿದ್ದಂಗೆ ಫಸ್ಟ್ ಬರೋದೇ ಇವ್ರು ಯಾರು, ಏನು ಮಾಡ್ತಿದ್ದಾರೆ, ಇವ್ರು ಯಾರ ಅಭಿಮಾನಿ ಅಂತ ಮೊದಲು ಬರುತ್ತೆ. ಆಗ ಇಲ್ಲಿ darshan ಸರ್ ಅಭಿಮಾನಿ ಅಂತ ಗೊತ್ತಾಗುತ್ತೆ. ನಾನು ಅವತ್ತು ಕೂಡ darshan ಸರ್ ಅಭಿಮಾನಿ, ಇವತ್ತು ಕೂಡ darshan ಸರ್ ಅಭಿಮಾನಿನೇ, ಮುಂದಕ್ಕೂ ಕೂಡ darshan ಸರ್ ಅಭಿಮಾನಿನೇ ಆಗಿರ್ತೀನಿ. ಈ ಬಿಗ್ ಬಾಸ್ನಲ್ಲಿ ಏನಾಗ್ತಿದೆ ಅಂದರೆ, ಅವರೇನಾದರೂ dboss ಅಭಿಮಾನಿ ಆಗಿದ್ದಾರೆ ಅಂತಂದ್ಬಿಟ್ಟು ಗೊತ್ತಾದರೆ ಇಲ್ಲಿ ಅವ್ರನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಅಂಜನ್ ದೀಪು ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಂಜನ್ ದೀಪು ಅವರು ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಕೇಳಿದ್ರೆ ಶಾಕ್ ಆಗುತ್ತೆ. ಏನಕ್ಕೆ ಅಂತಂದರೆ ಬಿಗ್ ಬಾಸ್ಗೆ ನಾವಿವಾಗ ಹೋಗ್ಬೇಕಂತಂದ್ರೆ ನಮಗೆ ಬ್ಯಾಕ್ಗ್ರೌಂಡ್ ಕೂಡ ಚೆನ್ನಾಗಿರ್ಬೇಕು, ಜೊತೆಗೆ ಯಾರಾದರೂ ಪ್ರಭಾವಿಯವರ ಬೆಂಬಲ ಇರಬೇಕಂತೆ. ಸಾಮಾನ್ಯವಾಗಿ ಸಣ್ಣ ಪುಟ್ಟವರ ಕೈಯಲ್ಲಿ ಹೇಳಿಸಿದ್ರೆ ಆಗಲ್ವಂತೆ, ದೊಡ್ಡ ದೊಡ್ಡವರ ಕೈಯಲ್ಲೇ ಹೇಳಿಸ್ಬೇಕಂತೆ. ಅಂದರೆ ನಿಮಗೆ ಗೊತ್ತಾಗಿರುತ್ತೆ ಯಾರ ಕೈಯಲ್ಲಿ ಹೇಳಿಸ್ಬೇಕು ಅಂತಂದ್ಬಿಟ್ಟು. ಅದ್ರ ಜೊತೆಗೆ ಯಾರು ಎಷ್ಟು ದಿನ ಇರಬೇಕು ಅನ್ನೋದು ಮೊದಲೇ ನಿರ್ಧಾರ ಆಗಿರುತ್ತಂತೆ. ಪೇಮೆಂಟ್ ವಿಚಾರ ಕೂಡ ಅಷ್ಟೇ ಮುಖ್ಯವಾಗಿರುತ್ತಂತೆ. ಅವರಿಗೆ ಅಷ್ಟು ಕೊಟ್ಟರು ಇವ್ರಿಗೆ ಇಷ್ಟು ಕೊಟ್ಟರು ಅಂತಂದ್ಬಿಟ್ಟು ಹೇಳ್ತಾರೆ. ಬಟ್ ಯಾರೂ ಕೂಡ ಅವ್ರಿಗೆ ಎಷ್ಟು ಬಂತಂದ್ಬಿಟ್ಟು ಎಲ್ಲೂ ಕೂಡ ಹೇಳ್ಕೊಳ್ಳೋದಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತಂದ್ಬಿಟ್ಟು ಇಲ್ಲಿ ಅಂಜನ್ ದೀಪ್ ಅವರು ಹೇಳಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಒಳಗಡೆ ಏನೇನು ನಡೆಯುತ್ತೆ ಅಂತಂದ್ಬಿಟ್ಟು ಅಂಜನ್ ದೀಪ್ ಅವ್ರಿಗೆ ಚೆನ್ನಾಗಿ ಗೊತ್ತಂತೆ. ಅದು ನೂರಕ್ಕೆ ನೂರರಷ್ಟು ಸತ್ಯ ಅಂತ ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಏನಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತಂದ್ರೆ ಅಲ್ಲಿ ಒಳಗಡೆ ಹೋಗಿದಾರಲ್ಲ, ಅದರಲ್ಲಿ ಇವ್ರ ಫ್ರೆಂಡ್ಸ್ ಕೂಡ ಇದಾರಂತೆ. ಮತ್ತೆ ಅವರು ಈಗ ಅಲ್ಲಿ ಏನೇನು ನಡೆದಿರುತ್ತೆ ಅದನ್ನೆಲ್ಲ ಬಂದ್ಬಿಟ್ಟು ಇವ್ರ ಹತ್ರ ಹೇಳ್ಕೊಂಡಿದಾರಂತೆ. ಒಳಗಡೆ ಏನಾಗುತ್ತೆ ಏನು ಆಗಲ್ಲ ಅಂತಂದ್ಬಿಟ್ಟು ಈಗ ಹೋಗ್ದವ್ರಿಗೆ ಗೊತ್ತಿರುತ್ತಲ್ವ, ಅದೇ ರೀತಿ ಇಲ್ಲಿ ಬಿಗ್ ಬಾಸ್ ಒಳಗಡೆ ಹೋಗಿ ಬಂದವರು ಇವ್ರ ಫ್ರೆಂಡ್ ಇದಾರಂತೆ. ಅದಕ್ಕೋಸ್ಕರ ಅಲ್ಲಿ ಏನು ನಡೆಯುತ್ತೆ ಏನು ನಡೆಯಲ್ಲ ಅಂತಂದ್ಬಿಟ್ಟು ಸಂಪೂರ್ಣವಾದ ಡೀಟೇಲ್ಸು ಇವ್ರಿಗೆ ಗೊತ್ತಂತೆ. ಆ ಒಂದು ಕಾರಣದಿಂದ ಇಲ್ಲಿ ನಿಜವಾಗ್ಲೂ ಅಲ್ಲಿ ಹೋಗೋದು ಯೂಸ್ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಅಂಜನ್ ದೀಪ್ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಶೋಗೆ ಹೋದರೆ ಅಲ್ಲಿ ನಮ್ಮನ್ನು ಚೇಂಜ್ ಮಾಡ್ತಾರೆ ಹೊರತು ಅಲ್ಲಿ ಕಲಿಯೋ ಅಂಥದ್ದು ಏನೂ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಅಂಜನ್ ದೀಪ್ ಅವರು ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಅಲ್ಲಿಂದ ಹೊರಗಡೆ ಬಂದ ಮೇಲೆ ಅಂಥ ಒಂದು ದೊಡ್ಡ ಯಶಸ್ಸಂತೂ ಸಿಗದೇ ಇಲ್ಲ ಅನ್ನೋ ರೀತಿಲಿ ಅಂಜನ್ ದೀಪ್ ಅವರು ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ದಾರೆ. ಅಲ್ಲಿ ಏನು ನಡೆಯುತ್ತೆ, ಏನು ನಡೆಯಲ್ಲ, ಯಾರು ಎಷ್ಟು ದಿವಸ ಇರ್ತಾರೆ, ಯಾರಿಗೆ ಎಷ್ಟು ಪೇಮೆಂಟು ಅಂತಂದ್ಬಿಟ್ಟು ಎಲ್ಲಾದ್ರ ಡೀಟೇಲ್ಸ್ ಕೂಡ ಇವರಿಗೆ ಗೊತ್ತಿದೆ ಅಂತಂದ್ಬಿಟ್ಟು ಇಲ್ಲಿ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ. ಇನ್ನಿಲ್ಲಿ dboss ಅಭಿಮಾನಿಯಾಗಿದ್ದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಕ್ಕೆ ಆಗದೇ ಇಲ್ಲ ಅನ್ನೋ ರೀತಿಲಿ ಇವರು ಇಂಟರ್ವ್ಯೂ ಅಲ್ಲಿ ಸಂದರ್ಶನದಲ್ಲಿ ಸಂದರ್ಶನ ಮಾಡಬೇಕಾದ್ರೆ ಅವರು ಅವರ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅದನ್ನು ಹೇಳಿದ್ದಾರೆ. ಬಟ್ ಅದು ಎಷ್ಟು ಸತ್ಯನೋ ಸುಳ್ಳು ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಬಟ್ ಆದರೆ ಈ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದಾಗ್ತದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಅಲ್ಲಿ ಬಿಗ್ ಬಾಸ್ ಶೋನಲ್ಲಿ ಈ ರೀತಿ ಇವ್ರು ಏನು ಹೇಳಿದ್ದಾರೆ ಆ ರೀತಿ ನಡೆಯುತ್ತಾ ಅಥವಾ ನಡೆಯಲ್ವಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.